ನಮಸ್ತೆ ಎಲ್ಲರಿಗೂ. ಇವತ್ತಿಂದ ಕ್ಲಾಸ್ನ ಸ್ಟಾರ್ಟ್ ಮಾಡ್ತಿದ್ದೀನಿ. ಮೊದಲನೇದಾಗಿ ಎಲ್ಲರಲ್ಲೂ ಕ್ಷಮೆನ ಕೇಳ್ತಿದ್ದೀನಿ. ಸುಮಾರು ದಿನದಿಂದ ವೀಡಿಯೋಸ್ ಆಗ್ತಿಲ್ಲ, ಮತ್ತು ಸುಮಾರು ಕಾಮೆಂಟ್ಸ್ ಕೂಡ ಮಾಡ್ತಿದ್ದೀರಾ, ಮೇಡಮ್ ಸ್ಟ್ಯಾಟಿಸ್ಟಿಕ್ಸ್ನ ಕ್ಲಾಸ್ ಕಂಪ್ಲೀಟ್ ಮಾಡಿಕೊಡಿ ಅಂತ. ಮಾಡೋಕ್ಕಾಗಿಲ್ಲ, ಇವತ್ತು ಮಾಡ್ತಿದ್ದೀನಿ. ಸೊ ಮೀನು ಮೀಡಿಯನ್ನು ಪ್ರಾಬ್ಲಮ್ಸ್ ಆಗಿದೆ, ಅದರಲ್ಲಿ 4ರಿಂದ 5 ಪ್ರಾಬ್ಲಮ್ಸ್ ಆಗಿದೆ ಅಷ್ಟೇ. ಮೀನಲ್ಲೂ ಅಷ್ಟೇ, ಮೀಡಿಯನಲ್ಲೂ ಅಷ್ಟೇ. ಸೊ ಮೀನು, ಮೀಡಿಯನು, ಮೋಡು, ರೇಂಜು, ಕೋವೇರಿಯನ್ಸು, ಸೊ ಸುಮಾರು ಇನ್ನೂ ಇದ್ದಾವೆ ಟಾಪಿಕ್ಸ್. ಅದೆಲ್ಲ ಕವರ್ ಆದಿದ್ದಾದಮೇಲೆ ಲಾಸ್ಟಲ್ಲಿ ಎಲ್ಲ ಮಿಕ್ಸ್ಡ್ ಪ್ರಾಬ್ಲಮ್ಸ್ನ ಮಾಡೋಣ. ಇವತ್ತು ಮೋಡ್ನ ಕ್ಲಾಸ್ ಮಾಡ್ತಿದ್ದೀನಿ. ಮೋಡ್ ಅಂತಂದರೆ ಇದನ್ನು ಕನ್ನಡದಲ್ಲಿ ಏನು ಅಂತಾರೆ ಅಂತಂದರೆ ಬಹುಲಕ ಅಂತ ಕರೀತಾರೆ ಕನ್ನಡದಲ್ಲಿ. ಈಗ ಎಕ್ಸಾಂಪಲ್ ಕೊಟ್ಟಿದ್ದೀನಿ ನೋಡಿ. ಕನ್ನಡದಲ್ಲಿ ಬಹುಲಕ ಅಂತಂದರೆ ಬಹು ಅಂತಂದರೆ ಜಾಸ್ತಿ ಅಂತಲ್ವಾ. ಸೊ ಈ ಕೊಟ್ಟಿರುವಂಥ ಸೀರೀಸ್ ಏನಿದೆ, ಈ ಕೊಟ್ಟಿರುವಂಥ ಸೀರೀಸಲ್ಲಿ ರಿಪೀಟೆಡ್ ಆಗಿ ಹೆಚ್ಚು ಸಂಖ್ಯೆಗಳು ಯಾವುದಿರುತ್ತೋ ಸೊ ನಾವು ಅದನ್ನು ಮೋಡ್ ಅಂತ ಕರಿತೀವಿ. ಈ ಕೊಟ್ಟಿರುವಂಥ ಸೀರೀಸ್ ಏನಿದೆ, ಎಕ್ಸಾಂಪಲ್ಲು 3 5 3 6 5 8 9 3 6. ಸೊ ಕೊಟ್ಟಿರುವಂತಹ ಸೀರೀಸಲ್ಲಿ ಅತಿ ಹೆಚ್ಚು ರಿಪೀಟೆಡ್ ಆಗಿರುವಂತಹ ಸಂಖ್ಯೆಯನ್ನು ನಾವು ಮೋಡ್ ಅಂತ ಕರಿತೀವಿ. ಇಲ್ಲಿ ಅತಿ ಹೆಚ್ಚು ರಿಪೀಟೆಡ್ ಆಗಿರುವಂಥದ್ದು ಯಾವುದು ಅಂತಂದರೆ 3 ಆಗಿದೆ. 3 3 ನೋಡಿ, 3 3 ಸಲ ಇದೆ. ಸೊ ಮತ್ತು ಇನ್ಯಾವ ಸಂಖ್ಯೆ ಕೂಡ ರಿಪೀಟೆಡ್ ಆಗಿಲ್ಲ, 3 ಸಲ ರಿಪೀಟೆಡ್ ಆಗಿಲ್ಲ. ಸೊ ಅದಕ್ಕೆ ಇಲ್ಲಿ ನಾವು ಮೋಡ್ ಯಾವುದನ್ನು ಕನ್ಸಿಡರ್ ಮಾಡ್ತೀವಿ ಅಂತಂದರೆ 3ನ ಮೋಡ್ ಅಂತ ಕನ್ಸಿಡರ್ ಮಾಡ್ತೀವಿ. ಸೊ ಮೋಡ್ನ ನಾವು ಕನ್ನಡದಲ್ಲಿ ಬಹುಲಕ ಅಂತ ಕರಿತೀವಿ. ನೆಕ್ಸ್ಟ್ ಮೀನ್ ಅಂತಂದರೆ ಸುಮಾರು ಜನ ಕಾಮೆಂಟಲ್ಲಿ ಮಾಡಿದರು ಕ್ವಶನ್ ಕನ್ನಡದಲ್ಲೂ ಬರೀರಿ ಮೇಡಮ್ ಅಂತ. ಸೊ ಮೀನ್ ಅಂತಂದರೆ ಸರಾಸರಿ, ನಿಮಗೆ ಗೊತ್ತಾಗಿರುತ್ತೆ ಅಂದ್ಕೊತೀನಿ, ಸರಾಸರಿ ಅಂತ ಕರಿತೀವಿ. ನೆಕ್ಸ್ಟು ಮೀಡಿಯನ್ ಅಂತಂದರೆ ಮಧ್ಯಾಂಕ. ನಾನು ಲಾಸ್ಟ್ ಟೈಮೇ ಹೇಳಿದ್ದೆ, ಮೀಡಿಯನ್ ಅಂತಂದರೆ ಕೊಟ್ಟಿರುವಂತಹ ಸೀರೀಸನ್ನು ನಾವು ಅಸೆಂಡಿಂಗ್ ಆರ್ಡರಲ್ಲಿ ಬರ್ಕೋಬೇಕು, ಏರಿಕೆ ಕ್ರಮದಲ್ಲಿ ಬರ್ಕೋಬೇಕು. ಬರ್ಕೊಂಡಿದ್ದಾದಮೇಲೆ ಮಿಡ್ಲಲ್ಲಿ ಯಾವ ನಂಬರ್ ಬರುತ್ತೋ ಸೊ ಅದನ್ನು ನಾವು ಮೀಡಿಯನ್ ಅಂತ ಕರಿತೀವಿ ಅಂತ ಅಲ್ವಾ. ಮಧ್ಯಾಂಕ ನಿಮಗೆ ಕನ್ನಡದಲ್ಲಿ ಪದ ಹೇಳ್ತಿದ್ದೀನಲ್ವ, ಅದರಲ್ಲೇ ಗೊತ್ತಾಗುತ್ತೆ ಮೀಡಿಯನ್ ಅಂತಂದರೆ ಮಧ್ಯಾಂಕ ಅಂತ. ಸೊ ಮಧ್ಯಾಂಕ ಅಷ್ಟೇ, ಇದೂ ಈಸಿ ಆಯಿತು, ಮಧ್ಯಾಂಕನೂ ಅರ್ಥ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಸೊ ಈಗ ನೆಕ್ಸ್ಟು ಕ್ವಶನ್ಸ್ನ ಮಾಡೋಣ. ಇದು first question, the mode of the numbers. Mode ಅಂತಂದರೆ ಇದರಲ್ಲಿ ಮಧ್ಯಾಂಕ ಯಾವುದು ಸಾರಿ, ಮಧ್ಯಾಂಕ ಅಲ್ಲ, ಬಹುಲಕ ಯಾವುದು ಅಂತ ಹೇಳೋದು ಈ ಕೊಟ್ಟಿರುವಂಥ ನಂಬರ್ ಸೀರೀಸಲ್ಲಿ. ಸೊ ಯಾವುದು ಅತಿ ಹೆಚ್ಚು ರಿಪೀಟೆಡ್ ಆಗಿರುವಂತಹ ಸಂಖ್ಯೆ ಯಾವುದಿದೆ ಅದೇ ಇದರಲ್ಲಿ ಮೋಡು, ಬಹುಲಕ ಅಂತ ಕರಿತೀವಿ. ಸೊ ಆಪ್ಷನ್ ಎ 4 7 6 9 ಇದ್ದಾವೆ, 9 ಇದೆ. ಸೊ ಇದರಲ್ಲಿ ಆನ್ಸರ್ ಯಾವುದು ಅಂತ ನೀವು ಕಮೆಂಟಲ್ಲಿ ಹೇಳಿ. ಇಲ್ಲಿ ನೋಡಿ, ರಿಪೀಟೆಡ್ ಜಾಸ್ತಿ ರಿಪೀಟೆಡ್ ಆಗಿರುವಂಥದ್ದು 4 ನೋಡಿದ್ರೆ 4 ಒಂದೇ ಇದೆ, 5 ಒಂದೇ ಇದೆ, 6 ಇದೆ ಇಲ್ಲಿ, ಮತ್ತು ಇಲ್ಲೂ 6 ಇದೆ, ಇಲ್ಲೂ 6 ಇದೆ. ಸೊ 6 3 ಸಲ ಬಂದಿದೆ. ಅದಕ್ಕೋಸ್ಕರ ಈ ಕ್ವಶನಲ್ಲಿ ನಿಮಗೆ ಬಹುಲಕ ಅಥವಾ ಮೋಡ್ ಯಾವುದು ಅಂತಂದರೆ 6. ಅರ್ಥ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಸೊ ಕೋಲ್ಡ್ ಆಗಿದೆ, ಅದಕ್ಕೆ ವಾಯ್ಸ್ ಈ ಥರ ಕೇಳಿಸ್ತಿದೆ ನಿಮಗೆ. ಸೊ ಇದಾದ ನಂತರ ನೆಕ್ಸ್ಟ್ ಕ್ವಶನ್ ನೋಡಿ, the mode of numbers. So ಇದರಲ್ಲಿ ಬಹುಲಕ ಯಾವುದು ಅಂತ ಹೇಳಬೇಕಾಗತ್ತೆ. ನಿಮಗೆ ಇನ್ನೂ ಒಂದು ಡೌಟ್ ಬರ್ಬೋದು. ಈಗ ಇದರಲ್ಲೇ ನೋಡೋಣ. ಇದರಲ್ಲಿ ಏನಿದೆ ಅಂತಂದರೆ ಈಗ 7 ಅನ್ನೋದು 3 ಸಲ ರಿಪೀಟೆಡ್ ಆಗಿದೆ ಅಲ್ವಾ? ಅದೇ ರೀತಿ ಇನ್ನೊಂದು ಇಲ್ಲೇನಿದೆ ಮತ್ತು ಯಾವುದೋ ಒಂದು ನಂಬರು ಇನ್ನು 8 ಅಂದ್ಕೊಳ್ಳಿ. 8 ಮತ್ತು ಇನ್ನೂ 3, 8 3 ಸಲ ರಿಪೀಟೆಡ್ ಆಗಿದೆ, 6 3 ಸಲ ರಿಪೀಟೆಡ್ ಆಗಿದೆ ಅಂತಂದರೆ ಯಾವುದನ್ನು ನಾವು ಮೋಡ್ ಅಂತ ಕನ್ಸಿಡರ್ ಮಾಡಬೇಕು ಅನ್ನೋದು ನಿಮಗೆ ಡೌಟ್ ಬಂದಿರುತ್ತೆ ಅಲ್ವಾ? ಸೊ ಅದಕ್ಕೂ ಕೂಡ ಆನ್ಸರ್ ಇದೆ. ಆ ಥರ ಸಿಚುಯೇಷನ್ ಏನಾದರೂ ಬಂದಾಗ, ಎರಡನ್ನೂ ಕೂಡ ನೀವು ಮೋಡ್ ಅಂತ ಕನ್ಸಿಡರ್ ಮಾಡಬೇಕಾಗತ್ತೆ. ಈಗ ಫಾರ್ ಎಕ್ಸಾಂಪಲ್ ಇಲ್ಲಿ 6 3 ಟೈಮ್ಸ್ ರಿಪೀಟೆಡ್ ಆಗಿದೆ, ಮತ್ತು 8 ಇಲ್ಲಿ 2 ಟೈಮ್ಸ್ ಇದೆ, ಇನ್ನೂ ಒಂದು ಸಲ ರಿಪೀಟೆಡ್ ಆಗಿದೆ ಅಂತಂದರೆ ಇಲ್ಲಿ ಆನ್ಸರ್ ಏನು ಬರುತ್ತೆ ಅಂತಂದರೆ 6 ಆ್ಯಂಡ್ 8 ಬರುತ್ತೆ. ಅರ್ಥ ಆಯ್ತಾ? ಸೊ ಇದನ್ನೇ ನಾವು ಮೋಡ್ ಅಂತ ಕರಿತೀವಿ. ಈಗ ಇಲ್ಲಿ the mode of the numbers. So ಇದರಲ್ಲಿ ಯಾವುದು ಅತಿ ಹೆಚ್ಚು ರಿಪೀಟೆಡ್ ಆಗಿರುವಂತಹ ಸಂಖ್ಯೆ ಯಾವುದು ಅಂತ ನೋಡೋದಾದರೆ ಇದಕ್ಕೆ ಆನ್ಸರ್ ನೀವೇನೋ ಕಮೆಂಟ್ ಮಾಡಿ. ಈಸಿಯಾಗಿದೆ ಪ್ರಾಬ್ಲಮ್ಸ್. ಮೀನ್ ಅಷ್ಟೇ, ಮೀನು ಕೊಟ್ಟರೆ ಏನು ಮಾಡ್ತೀರಾ ಅಂತಂದರೆ ಕೊಟ್ಟಿರುವಂಥ ಈ ಸೀರೀಸ್ ಏನಿದೆ, ಸಾರಿ, ಮೀನು ಕೊಟ್ಟಾಗ ಈ ಸೀರೀಸ್ ಫುಲ್ಲೆಲ್ಲ ಕೌಂಟ್ ಮಾಡಿ ಕೂಡ್ಕೊಳ್ಳಿ, ಎಷ್ಟು ಬರುತ್ತೋ ಅಷ್ಟು ಅಮೌಂಟನ್ನ ಹಾಕ್ಕೊಳ್ಳಿ, ಮತ್ತು ಡಿವೈಡೆಡ್ ಬೈ ಈ ನಂಬರ್ಸ್ ಎಷ್ಟು ನಂಬರ್ಸ್ ಇದೆ ಅಂತ ಕೌಂಟ್ ಮಾಡ್ಕೊಳ್ಳಿ. ಇಲ್ಲಿ ನೋಡಿ 9 1 2 3 4 5 6 7 8 9 10 11 ಡಿವೈಡೆಡ್ ಬೈ 11 ಹಾಕ್ಕೋಬೇಕು. ಸೊ ಇದೆಲ್ಲೆಲ್ಲ ಪ್ಲಸ್ ಮಾಡ್ಕೊತಾ ಹೋಗಬೇಕು ಮೀನಲ್ಲಂತಾದರೆ 9 + 8 + 7. ಸೊ ಈ ರೀತಿ ಕೊಟ್ಟಿರುವಂತಹ ಎಲ್ಲ ನಂಬರ್ಸ್ನ ಆ್ಯಡ್ ಮಾಡಿಕೊಂಡು ಇಲ್ಲಿ ಒಂದು ನಂಬರ್ ಬರುತ್ತೆ. ಅದಕ್ಕೆ ನೀವು ಎಷ್ಟು ನಂಬರ್ಸ್ ಇದ್ದಾವೆ, ನಂಬರ್ ಆಫ್ ಅಬ್ಸರ್ವೇಷನ್ಸು ಅದನ್ನು ಕೌಂಟ್ ಮಾಡ್ಕೊಂಡು ಇಲ್ಲಿ ಹಾಕ್ಕೊಂಡು ಡಿವೈಡೆಡ್ ಬೈ ಮಾಡಿದ್ರೆ ನಿಮಗೆ ಮೀನ್ ಬರುತ್ತೆ. ಅದೇ ಮೋಡು ಅಂತಂದರೆ ಕೊಟ್ಟಿರುವಂತಹ ಈ ನಂಬರ್ ಸೀರೀಸ್ ಏನಿದೆ, ಫಸ್ಟ್ ಇದನ್ನು ನಾವು ಅಸೆಂಡಿಂಗ್ ಆರ್ಡರಲ್ಲಿ ಬರ್ಕೊತಾ ಹೋಗಬೇಕು. ಅಸೆಂಡಿಂಗ್ ಆರ್ಡರ್ ಅಂತಂದರೆ ಕಡಿಮೆ ಸಂಖ್ಯೆಯಿಂದ ದೊಡ್ಡ ಸಂಖ್ಯೆವರೆಗೂ ಬರ್ಕೊತಾ ಹೋಗಬೇಕು. ಅದರಲ್ಲಿ ಮಿಡ್ಲಲ್ಲಿ ಯಾವ್ದು ನಂಬರ್ ಬರುತ್ತೋ ಅದನ್ನು ನಾವು ಮೀಡಿಯನ್ ಅಂತ ಕರಿತೀವಿ, ಮಧ್ಯಾಂಕ ಅಂತ ಕರಿತೀವಿ. ಮಧ್ಯಾಂಕ ಅಂತಂದರೆ ಮಿಡ್ಲಲ್ಲಿ ಯಾವ ನಂಬರ್ ಇರುತ್ತೋ ಈ ಕಡೆ 4 ಸಂಖ್ಯೆ, ಈ ಕಡೆ 4 ಸಂಖ್ಯೆ ಬಂದರೆ ಮಧ್ಯದಲ್ಲಿ ಒಂದು ಸಂಖ್ಯೆ ಉಳಿಯುತ್ತೆ, ಅದನ್ನು ನಾವು ಮಧ್ಯಾಂಕ ಅಂತ ಕರಿತೀವಿ. ಈಗ ಮೋಡು ಅಂತಂದರೆ ಕೊಟ್ಟಿರುವಂಥ ನಂಬರ್ ಸೀರೀಸಲ್ಲಿ ಅತಿ ಹೆಚ್ಚು ರಿಪೀಟೆಡ್ ಆಗಿರುವಂತಹ ನಂಬರ್ ಯಾವುದಿದೆ ಅದನ್ನು ನಾವು ಬಹುಲಕ ಅಥವಾ ಮೋಡ್ ಅಂತ ಕರಿತೀವಿ. ಸೊ ಈ ಕ್ವಶನಲ್ಲಿ ನಿಮಗೆ ಯಾವುದು ಅತಿ ಹೆಚ್ಚು ರಿಪೀಟೆಡ್ ಆಗಿರುವಂಥದ್ದು ಅಂತಂದರೆ 7 ರಿಪೀಟೆಡ್ ಆಗಿದೆ. ಸೊ ಇದಕ್ಕೆ ಆನ್ಸರು 7. ಅರ್ಥ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಅರ್ಥ ಆಗಿದರೆ ಕಾಮೆಂಟಲ್ಲಿ ತಿಳಿಸಿ. ನೆಕ್ಸ್ಟ್ ಈ ನಂಬರ್ ನೋಡಿ, ನಿಮಗೆ ಸೇಮ್ ನಂಬರ್ಸು ಎರಡು ಸೇಮ್ ನಂಬರ್ಸು ರಿಪೀಟೆಡ್ ಬಂದರೆ ಏನು ಮಾಡೋದು ಅಂತ ಡೌಟ್ ಬಂದಿರುತ್ತಲ್ವಾ, ಇಲ್ಲಿ ಕೊಟ್ಟಿದ್ದೀನಿ ನೋಡಿ. The number of mode number is. So ಇದರಲ್ಲಿ ಮೋಡನ್ನ ಕೊಟ್ಟಿರುವಂಥ ನಂಬರಲ್ಲಿ ಮೋಡ್ ಯಾವುದು ಅಥವಾ ಬಹುಲಕ ನಂಬರ್ ಯಾವುದು ಅಂತ ನಾವು ಇಲ್ಲಿ ಹೇಳಬೇಕಾಗತ್ತೆ. ಇಲ್ಲಿ ಆಪ್ಷನ್ ಎ ನೋಡಿ, 7 and 5 ಇದೆ, 7 and 6 ಇದೆ, 6 and 5 ಇದೆ, 7 and 2 ಇದೆ. ಇಲ್ಲಿ ನೀವು 4 5 6 7 6 5 4 7 6 6 7 ಇದೆ ಅಲ್ವಾ. ಸೊ ಇದರಲ್ಲಿ ರಿಪೀಟೆಡ್ ಆಗಿರುವಂಥ ಎಷ್ಟು ನಂಬರ್ಸ್ ಇದೆ, ಎಷ್ಟು ಸಂಖ್ಯೆಗಳಿದೆ ಅಂತ ನೋಡ್ಕೋಬೇಕು. ಇಲ್ಲಿ ನೋಡಿ 6 ಇದೆ, ಇಲ್ಲೂ 6 ಇದೆ, ಇಲ್ಲೂ 6 ಇದೆ. ಸೊ 6 3 ಟೈಮ್ಸ್ ಇದೆ ಅಲ್ವಾ, 3 ಟೈಮ್ಸ್ ಬಂದಿದೆ. ನೆಕ್ಸ್ಟು 7 ನೋಡೋಣ. ಇಲ್ಲಿ 7 1, ಇಲ್ಲೆರಡು, ಇಲ್ಲಿ 3. 7 ಕೂಡ ಅಷ್ಟೇ 3 ಟೈಮ್ಸ್ ಬಂದಿದೆ ಅಲ್ವಾ. ಸೊ ಆನ್ಸರ್ ನಮ್ಗೆ ಏನು ಬರುತ್ತೆ, ನಾನು ಆಗಲೇ ಹೇಳಿದೆ 7 and 6 ಬರುತ್ತೆ ಅಲ್ವಾ ಆನ್ಸರು. ಸೊ ಆಪ್ಷನ್ ಬಿ ಏನಿದೆ, ಎರಡು ಕೂಡ ನಾವು ಮೋಡ್ ಅಂತಲೇ ಕನ್ಸಿಡರ್ ಮಾಡ್ತೀವಿ. ಸೊ ಆನ್ಸರ್ ಏನು ಬಂತು, 6 ಮತ್ತು 7 ಆನ್ಸರ್ ಬರುತ್ತೆ. 7 and 6 answer ಬರುತ್ತೆ. ಸೊ ಇದು ಮೋಡು. ನೆಕ್ಸ್ಟು ಇದರಲ್ಲಿ ನೀವು ನೋಡಿ ಇಲ್ಲಿ ಮೀನು, ಮೀಡಿಯನು, ಮೋಡು ಮೂಡು ಕೂಡ ಇಲ್ಲಿ ನಾವು ಕಂಡುಹಿಡಬೇಕಾಗಿರುತ್ತೆ. So what is the mean, median and mode of the data. ಈ ಕೊಟ್ಟಿರುವಂತಹ ಸೀರೀಸಲ್ಲಿ ಸಂಖ್ಯೆಗಳಲ್ಲಿ ಸರಾಸರಿ ಮತ್ತು ಮಧ್ಯಾಂಕ ಮತ್ತು ಬಹುಲಕನ ಕಂಡುಹಿಡಬೇಕಾಗತ್ತೆ. ಮೀನ್ ಅಂತಂದರೆ ಸರಾಸರಿ ಒಟ್ಟುಗೂಡಿಸಿ ಮತ್ತು ಎಷ್ಟು ನಂಬರ್ಸ್ ಇದೆ ಅದನ್ನು ಡಿವೈಡೆಡ್ ಬೈ ಮಾಡಿ ಮತ್ತೆ ಮಾಡಬೇಕಾಗತ್ತೆ. ನೆಕ್ಸ್ಟು ಮೀಡಿಯನ್ ಅಂತಂದರೆ ಕೊಟ್ಟಿರುವಂತಹ ನಂಬರ್ ಸೀರೀಸ್ನ ಅಸೆಂಡಿಂಗ್ ಆರ್ಡರಲ್ಲಿ ಬರ್ಕೊಂಡು ಮಧ್ಯದಲ್ಲಿ ಯಾವ ಅಂಕ ಬರುತ್ತೆ ಅದನ್ನು ನಾವು ಮೀಡಿಯನ್ ಅಂತ ಕರಿತೀವಿ ಅಥವಾ ಮಧ್ಯಾಂಕ ಅಂತ ಕರಿತೀವಿ. ನೆಕ್ಸ್ಟ್ ಮೋಡು ಅಂತಂದರೆ ಅಥವಾ ಬಹುಲಕ ಅಂತಂದರೆ ಕೊಟ್ಟಿರುವಂಥ ನಂಬರ್ ಸೀರೀಸಲ್ಲಿ ಯಾವುದು ರಿಪೀಟೆಡ್ ಅತಿ ಹೆಚ್ಚು ಸಂಖ್ಯೆ ಬಂದಿರುತ್ತೋ ಅದನ್ನು ನಾವು ಮೋಡ್ ಅಂತ ಕರಿತೀವಿ. ಸೊ ಇಲ್ಲಿ ನಾವು ಮೀನು, ಮೀಡಿಯನು, ಮೋಡು ಮೂರು ಕೂಡ ಕಂಡುಹಿಡಬೇಕಲ್ವಾ? ಅದಕ್ಕೆ ನಮಗೆ ಈಸಿಯಾಗಿ ಈಗ ಗೊತ್ತಾಗಿರೋದು ಯಾವುದು ಅಂತಂದರೆ ಮೋಡು. ಮೋಡ್ ಅಂತಂದರೆ ಈ ಕೊಟ್ಟಿರುವಂಥ ಸೀರೀಸಲ್ಲಿ ಅತಿ ಹೆಚ್ಚು ರಿಪೀಟೆಡ್ ಆಗಿರುವಂಥ ಸಂಖ್ಯೆನ ನಾವು ಮೋಡು ಅಂತ ಕರಿತೀವಲ್ವಾ? ಸೊ ಫಸ್ಟು ನಾವು ಮೋಡನ್ನ ನೋಡೋಣ. ಮೋಡು ಅಂತಂದರೆ ಇಲ್ಲಿ ಮೀನ್, ಮೀಡಿಯನ್, ಮೋಡ್, ಮೋಡ್ ಲಾಸ್ಟಲ್ಲಿದೆ ಅಲ್ವಾ? ಸೊ ಇಲ್ಲೊಂದು ಸಂಖ್ಯೆ, ಇಲ್ಲೊಂದು ಸಂಖ್ಯೆ, ಇಲ್ಲಿ ನಮಗೆ ಮೋಡ್ ಬರುತ್ತೆ. ಸೊ ಮೋಡು 3 3 3 3. ಸೊ 4 ಸಲ 3 ಬಂದಿದೆ. ನಮಗೆ ಆನ್ಸರ್ ಏನು ಬರುತ್ತೆ? 3 ಬರುತ್ತೆ. ಮೋಡಲ್ಲಿ 3 ಬರುತ್ತೆ. ಸೊ ನೆಕ್ಸ್ಟು ಮೀಡಿಯನ್ ಮಾಡಬೇಕಲ್ವಾ? ಈಗ ಮೀನನ್ನ ಕಂಡುಹಿಡ್ಕೋಬೇಕು. ಸೊ ಮೀನು ಕಂಡುಹಿಡಬೇಕು ಅಂತಂದರೆ ಇದೇನು ಕೊಟ್ಟಿದ್ದಾರೆ ಇದನ್ನೆಲ್ಲ ಕೂಡ್ತಾ ಬರಬೇಕಾಗತ್ತೆ. 3 + 4 4 4 4. ಸೊ ಪ್ಲಸ್ನ ಹಾಕಿ ಇದನ್ನೆಲ್ಲ ಕೂಡಿ ನಿಮಗೆ ಎಷ್ಟು ಬರುತ್ತೆ ಟೋಟಲ್ ಅಂತಂದರೆ 36 ಬರುತ್ತೆ. 36 ಡಿವೈಡೆಡ್ ಬೈ 9. 9 ಎಲ್ಲಿಂದ ಬಂತು ಅಂತಂದರೆ ಇಲ್ಲಿ 1 2 3 4 5 6 7 8 9, 9 ಅಂಕೆಗಳಿದ್ದಾವೆ, 9 ಸಂಖ್ಯೆಗಳಿದ್ದಾವೆ. ಸೊ ಅದಕ್ಕೋಸ್ಕರ 9 ಬರ್ಕೊಂಡಿದ್ದೀನಿ. ಸೊ ಇಲ್ಲಿ 9 4 36 ಅಲ್ವಾ? ಸೊ 4 ಬರುತ್ತೆ, 4 ಬರುತ್ತೆ. ಮೀನು 4 ಬರುತ್ತೆ, ಮೀಡಿಯನ್ ನಮಗೆ ಗೊತ್ತಿಲ್ಲ. ಮೋಡ್ ಎಷ್ಟು ಬಂತು? 3 ಬಂತಲ್ವಾ? ಇಲ್ಲ ಆಪ್ಷನಲ್ಲಿ ನೋಡಿ, ಫಸ್ಟು 4 ಬರಬೇಕು ಮತ್ತು ಲಾಸ್ಟು 3 ಬರಬೇಕು. ಈ ಆಪ್ಷನ್ ಏನಾದರೂ ನಮಗೆ ಕಾಣಿಸಿದ್ರೆ ಸೊ ಮತ್ತು ಮೀಡಿಯನ್ ಮಾಡೋಕ್ಕೆ ಹೋಗಬೇಡಿ, ಅಸೆಂಡಿಂಗ್ ಆರ್ಡರ್ ಬರಬೇಕು ಮತ್ತು ಮಿಡ್ಲಲ್ಲಿ ಬರೋಕ್ಕೆ ಹೋಗ್ಬೇಕಲ್ವ, ಟೈಮ್ ವೇಸ್ಟ್ ಆಗುತ್ತೆ. ಸೊ ಅದಕ್ಕೋಸ್ಕರನೇ ಒಂದು ಮಾಡ್ಕೊಳ್ಳಿ. ನಿಮಗೆ ಇನ್ನೂ ಕನ್ಫ್ಯೂಸ್ ಆದರೆ ಮತ್ತು ಇನ್ನೊಂದು ಮೀನೋ ಮೀಡಿಯನೋ ಯಾವುದೋ ಒಂದು ಕಂಡುಹಿಡ್ಕೊಳ್ಳಿ. ಇಲ್ಲಿ ಆನ್ಸರ್ ನಮಗೆ 4 4 3 ಬರುತ್ತೆ, ಇನ್ಯಾವುದೂ ಇಲ್ಲ ನೋಡಿ. ಲಾಸ್ಟು 3 GT 3 ಬರಬೇಕು ಮತ್ತು ಫಸ್ಟಲ್ಲಿ 4 ಇರಬೇಕು, ಯಾವುದೂ ಇಲ್ಲ. ಸೊ ಅದಕ್ಕೋಸ್ಕರ option B correct answer. So ಅರ್ಥ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ನೆಕ್ಸ್ಟು ಇದು ಫಾರ್ಮುಲಾ. ಇದು ಫಾರ್ಮುಲಾ ನಮಗೆ ಸ್ಟ್ಯಾಟಿಸ್ಟಿಕ್ಸ್ ಎಲ್ಲ ಬರುತ್ತೆ. Next, what is the relation among mean, what is the relation among mean, median, mode? Mean, median, ಮೋಡ್ಗೆ ಇರುವಂತಹ ರಿಲೇಷನ್ ಏನು ಅಂತ ನಾವು ಈ ಫಾರ್ಮುಲಾ ಮುಖಾಂತರ ಹೇಳಬೇಕಾಗತ್ತೆ. ಸೊ ಫಾರ್ಮುಲಾ ಯಾವುದು ಅಂತ ನೀವು ಗೊತ್ತಿದ್ದರೆ ಕಾಮೆಂಟಲ್ಲಿ ತಿಳಿಸಿ, ಇಲ್ಲ ಅಂತಂದರೆ ನೋಡಿ.
ಸರಾಸರಿ ಆಗಿರ್ಬೋದು, ಸರಾಸರಿ, ಮಧ್ಯಾಂಕ ಮತ್ತು ಬಹುಲಕ ಈ ಮೂರಕ್ಕೂ ಇರುವಂತಹ ಸಂಬಂಧವನ್ನು ನಾವು ಇಲ್ಲಿ ಹೇಳಬೇಕಾಗತ್ತೆ. ಸೊ ಅದು ಫಾರ್ಮುಲಾ ಮುಖಾಂತರ. ಇದಕ್ಕೆ ಆನ್ಸರ್ ಏನು ಅಂತಂದರೆ ಬಹುಲಕ ಈಕ್ವಲ್ಸು 3 ಮಧ್ಯಾಂಕ ಮೈನಸ್ 2 ಸರಾಸರಿ ಅಂತ ಕರಿತೀವಿ. ಸೊ ಇದು ಟೆಕ್ಸ್ಟ್ ಬುಕ್ಕಲ್ಲಿ ಕೂಡ ಇದೇನೆ ಫಾರ್ಮುಲಾ ಇದೆ. ಸೊ ಇದ್ರ ಮೇಲೆ ಕೂಡ ನಿಮಗೆ ಪ್ರಾಬ್ಲಮ್ಸ್ನ ಬರುತ್ತೆ. ಸೊ ಈಗ ಒಂದು ಪ್ರಾಬ್ಲಮ್ನ ಇದ್ರ ಮೇಲೆ ಮಾಡ್ತೀನಿ. ರಿಲೇಷನ್ ಏನು ಅಂತಂದರೆ ಸರಾಸರಿ, ಮಧ್ಯಾಂಕ ಮತ್ತು ಬಹುಲಕ ಅಥವಾ ಮೀನ್, ಮೀಡಿಯನ್, ಮೋಡ್ ಈ ಮೂರಕ್ಕೂ ಇರುವಂತಹ ಸಂಬಂಧ ಏನು ಅಂತಂದರೆ ಮೋಡ್ ಈಕ್ವಲ್ಸು ಅಥವಾ ಬಹುಲಕ ಈಕ್ವಲ್ಸ್ 3 ಮೀಡಿಯನ್ ಮೈನಸ್ 2 ಮೀನ್ ಅಂತ. ಸೊ ಇದು ನೆನ್ಪಿಟ್ಕೊಳ್ಳಿ ಫಾರ್ಮುಲಾನ, ವೆರಿ ಇಂಪಾರ್ಟೆಂಟ್ ಫಾರ್ಮುಲಾ ಇದು. ಈಗ ಇದ್ರ ರಿಲೇಟೆಡ್ ಒಂದು ಪ್ರಾಬ್ಲಮ್ನ ಮಾಡೋಣ. ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ಫಾರ್ ಎ ಗಿವನ್ ಡಾಟಾ, ಕೊಟ್ಟಿರುವಂತಹ ಡಾಟಾದಲ್ಲಿ ನಮಗೆ ಸರಾಸರಿ 39 ಕೊಟ್ಟಿದ್ದಾರೆ, ಸರಾಸರಿ 39 ಮತ್ತು ಮಧ್ಯಾಂಕ 38 ಕೊಟ್ಟಿದ್ದಾರೆ. So then what is the mode? ಇಲ್ಲಿ ನಾವು ಮೋಡ್ ಏನು ಅಂತ ಕಂಡುಹಿಡಬೇಕಾಗತ್ತೆ ಅಲ್ವಾ. ಫಾರ್ಮುಲಾ ಏನಿದ್ದಿದ್ದು ಮೋಡ್ ಈಕ್ವಲ್ಸ್, ಇಲ್ಲಿ ಚಿಕ್ಕದಾಗಿ ಬರೀತೀನಿ, mode equals 3 median minus 2 mean ಅಲ್ವಾ. ಸೊ ಇಲ್ಲಿ ನೀವು ಏನು ಮಾಡಬೇಕಾಗತ್ತೆ, ಫಸ್ಟು ಫಾರ್ಮುಲಾನ ಬರ್ಕೊಂಡಿದ್ದೀವಿ, ಮೋಡ್ ಈಕ್ವಲ್ಸ್ 3 ಇಂಟು ಮೀಡಿಯನ್ ಅಲ್ವಾ. ಮೀಡಿಯನ್ ಎಷ್ಟು ಕೊಟ್ಟಿದ್ದಾರೆ? 38 ಕೊಟ್ಟಿದ್ದಾರೆ median, minus 2 into mean, 2 mean ಎಷ್ಟು? 39 ಕೊಟ್ಟಿದ್ದಾರೆ. ಈ 3 ಮತ್ತು 2 ಫಾರ್ಮುಲಾದಲ್ಲಿ ಏನಿದೆ ಅದನ್ನೇ ಬರ್ಕೊಂಡಿದ್ದೀನಿ. ಈ ವ್ಯಾಲ್ಯೂಸ್ ಅವ್ರು ಕೊಟ್ಟಿದ್ದಾರಲ್ವ, ಮೀನ್ ವ್ಯಾಲ್ಯೂ ಎಷ್ಟು? 39, 39, 2 ಇಂಟು 39 ಮೀನ್ ವ್ಯಾಲ್ಯೂ ಬರ್ಕೊಂಡಿದ್ದೀನಿ, ಸರಾಸರಿ ವ್ಯಾಲ್ಯೂ ಬರ್ಕೊಂಡಿದ್ದೀನಿ. ಮೀಡಿಯನ್ ಅಂತಂದರೆ ಮಧ್ಯಾಂಕ ಅವರೇ 38 ಅಂತ ಕೊಟ್ಟಿದ್ದಾರೆ. ಸೊ 3 ಮೀಡಿಯನ್ ಅಲ್ವಾ, 3 ಮೀಡಿಯನ್, 3 ಮಧ್ಯಾಂಕ, 3 ಇಂಟು 38 ಬರ್ಕೊಂಡಿದ್ದೀನಿ. ಸೊ ನಿಮಗೆ ಸಿಂಪ್ಲಿಫಿಕೇಷನ್ ಮಾಡೋದಾದರೆ ಈಸಿಯಾಗಿ ಮಾಡ್ಕೋಬಹುದು. ಇಲ್ಲಿ ಆಪ್ಷನ್ನ ನೋಡಿ ಸಿಂಪ್ಲಿಫಿಕೇಷನ್ನ ಮಾಡಿ. ಈ ಲಾಸ್ಟ್ ಡಿಜಿಟು ನೀವು ಮಲ್ಟಿಪ್ಲಿಕೇಶನ್ನ ಮಾಡ್ಕೋಬಹುದು. ಇಲ್ಲಿ 3 ಇಂಟು 8 ಎಷ್ಟಾಗುತ್ತೆ? 3 ಇಂಟು 8 24 ಅಲ್ವಾ? 24 ಅಂತಂದರೆ ಲಾಸ್ಟ್ ಡಿಜಿಟು 4 ಹಾಕ್ಕೊಳ್ಳಿ. ನೆಕ್ಸ್ಟ್ ಇಲ್ಲಿ ಕೂಡ ಅಷ್ಟೇ, 2 ಇಂಟು 9 18 ಬರುತ್ತೆ. 18 ಅಂತಂದರೆ ಲಾಸ್ಟ್ ಡಿಜಿಟು 8 ಅಂತ ಹಾಕ್ಕೊಳ್ಳಿ. 18ರಲ್ಲಿ ಲಾಸ್ಟ್ ಡಿಜಿಟ್ ಯಾವುದು? 8. ಸೊ 8 ಹಾಕ್ಕೊಂಡಿದ್ದೀನಿ. ಇಲ್ಲಿ 24ರಲ್ಲಿ 3 ಇಂಟು 8ಅಲ್ಲಿ 3 ಇಂಟು 8 24 ಆಗುತ್ತೆ. 24ರಲ್ಲಿ ಲಾಸ್ಟ್ ಡಿಜಿಟು 4 ಬರುತ್ತೆ. ಈಗ 24 ಮೈನಸ್, ಇಲ್ಲಿ ಮೈನಸ್ ಕೊಟ್ಟಿದ್ದಾರೆ ನೋಡಿ ಇಲ್ಲಿ ಫಾರ್ಮುಲಾದಲ್ಲೇ. ಸೊ 24 ಮೈನಸ್ 18 ಮಾಡಿದ್ರೆ ಎಷ್ಟು ಬರುತ್ತೆ ನಮಗೆ? 16 ಬರುತ್ತೆ ಅಲ್ವಾ? ಸಾರಿ, 6 ಬರುತ್ತೆ ಅಲ್ವಾ? ಸೊ ಆಪ್ಷನ್ ನೋಡಿದ್ರೆ ಎಲ್ಲ ಕಡೆಯೂ 6A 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 ಇದೆ. ಸೊ ಅದಕ್ಕೋಸ್ಕರ ಇಲ್ಲಿ ನಾವು ಏನು ಮಾಡಬೇಕು? ಫುಲ್ಲು ಸಿಂಪ್ಲಿಫಿಕೇಷನ್ ಮಾಡಬೇಕಾಗತ್ತೆ. ಸೊ ಆನ್ಸರು ನಮಗೆ ಸಿಕ್ಕಿಲ್ಲ ಈಗಲೂ ಕೂಡ. ಅದಕ್ಕೋಸ್ಕರ ಏನು ಮಾಡಬೇಕು? 3 into 38 minus 2 into 39, ಇದು 39. ಸೊ 38 ಇಂಟು 3 ಎಷ್ಟು ಬರುತ್ತೆ ನಮಗೆ ಆನ್ಸರು? 114 ಬರುತ್ತೆ. ಮೈನಸ್ 39 ಇಂಟು 2 ಅಂತಂದರೆ 39 39 ಪ್ಲಸ್ ಮಾಡಿಕೊಂಡ್ರೆ ಎಷ್ಟು ಬರುತ್ತೆ? 78 ಬರುತ್ತೆ. ಸೊ ಆನ್ಸರು 114 ಮೈನಸ್ 78 ಎಷ್ಟು? 36. ಸೊ ನಮಗೆ ಆನ್ಸರ್ ಎಷ್ಟು ಬರುತ್ತೆ? 36 ಬರುತ್ತೆ. ಮೋಡ್ ವ್ಯಾಲ್ಯೂ ಎಷ್ಟು ಅಂತಂದರೆ 36. ಸೊ ಇಷ್ಟು ಇವತ್ತಿನ ಪ್ರಾಬ್ಲಮ್ಸು. ರಿಮೈನಿಂಗು ನಾಳೆ ಮಾಡ್ತೀನಿ, ವಾಯ್ಸ್ ಆಗ್ತಿಲ್ಲ. ಸೊ ಇಷ್ಟೇ. Thank you.